ಎಐಡಿಎಸ್ಒ ಕೊಪ್ಪಳ ಪತ್ರಿಕಾ ಪ್ರಕಟಣೆ ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರು. ಹಿರೇ ಕಾಸನ ಕಂಡಿ ಸರ್ಕಾರಿ ಶಾಲೆ ರಕ್ಷಿಸಲು ಆಗ್ರಹ. ಎಐಡಿಎಸ್ಒ ನೇತೃತ್ವದಲ್ಲಿ ಪ್ರತಿಭಟನೆ. ಕೆಪಿಎಸ್ ಯೋಜನೆಗೆ ವಿದ್ಯಾರ್ಥಿಗಳು ಪೋಷಕರ ವಿರೋಧ. ತಾಲೂಕಿನ ಹಿರೇ ಕಾಸನಕಂಡಿ ಸರ್ಕಾರಿ ಶಾಲೆ ರಕ್ಷಿಸಲು ಆಗ್ರಹಿಸಿ ಹಾಗೂ ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆ ವಿರೋಧಿಸಿ ವಿದ್ಯಾರ್ಥಿಗಳು ಪೋಷಕರು ಪ್ರತಿಭಟನೆ ನಡೆಸಿದರು. ಗ್ರಾಮದ ದುರ್ಗಮ್ಮನಗುಡಿ ಹತ್ತಿರ ಎಐಡಿಎಸ್ಒ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಪ್ರತಿಭಟನೆ ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಎಐಡಿಎಸ್ಒ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ತುಳಜಾರಾಮ್ ಎನ್ಕೆ ಮಾತನಾಡಿ, ಹಿರೇ ಕಾಸನಕಂಡಿಯಲ್ಲಿ ಬಡವರಿಗೆ ಇರುವುದು ಒಂದೇ ಸರ್ಕಾರಿ ಶಾಲೆ. ಈ ಶಾಲೆಯನ್ನು ಮುಚ್ಚಿ ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗೆ ಐದು ವರ್ಷದ ಮಕ್ಕಳು ಹನ್ನೆರಡು ಕಿಲೋಮೀಟರ್ ದೂರ ಹೇಗೆ ಹೋಗಬೇಕು? ಬಡವರ ಮಕ್ಕಳು ನೂರ ಐವತ್ತಕ್ಕೂ ಹೆಚ್ಚು ಅಧಿಕ ಸಂಖ್ಯೆಯಲ್ಲಿ ದಾಖಲಾತಿ ಇರುವ ನಮ್ಮೂರಿನ ಸರ್ಕಾರಿ ಶಾಲೆ ಮುಚ್ಚಬಾರದು ಎಂಬುದು ಪೋಷಕರ ಆಗ್ರಹವಾಗಿದೆ ಎಂದರು. ಸಾರ್ವಜನಿಕ ಶಿಕ್ಷಣ ಉಳಿಸಿ ಜನರ ಸಮಿತಿ ನೇತೃತ್ವದಲ್ಲಿ ಸರ್ಕಾರಿ ಶಾಲೆಗಳನ್ನು ರಕ್ಷಿಸಿ ಬಲಪಡಿಸಲು ಪ್ರಬಲ ಹೋರಾಟ ಕಟ್ಟಬೇಕು ಹಾಗೂ ಶಿಕ್ಷಣವನ್ನ ಖಾಸಗೀಕರಣ ಮಾಡುತ್ತಿರುವ ಎಲ್ಲಾ ಸರ್ಕಾರಗಳ ವಿರುದ್ಧ ಜಾತಿ ಧರ್ಮ ಭೇದ ಭಾವವಿಲ್ಲದೆ ಒಂದಾಗಿ ಮತ್ತೊಂದು ನವೋದಯ ಚಳುವಳಿ ಕಟ್ಟಲು ಮುಂದಾಗಬೇಕೆಂದು ಕರೆ ನೀಡಿದರು. ಪ್ರತಿಭಟನೆಯಲ್ಲಿ ಎಐಡಿಎಸ್ಒ ರಾಜ್ಯ ಸಮಿತಿ ಸದಸ್ಯರಾದ ಸಿಂಧು ಕೌದಿ ಹಾಗೂ ಸಾರ್ವಜನಿಕ ಶಿಕ್ಷಣ ಉಳಿತಿ ಸಮಿತಿ ಅಧ್ಯಕ್ಷರಾದ ಹನುಮಂತಪ್ಪ ಕುಟಗನಹಳ್ಳಿ ವಕೀಲರು, ಕಾರ್ಯದರ್ಶಿಯಾದ ವೀರಯ್ಯ ಹಿರೇಮಠ್, ಸಹ ಕಾರ್ಯದರ್ಶಿಯಾದ ಮಂಜುನಾಥ್ ಗೊಂದಿ ಹೊಸಳ್ಳಿ, ಉಪಾಧ್ಯಕ್ಷರಾದ ಫಕೀರಪ್ಪ ಪೂಜಾರ್, ಎಸ್ಡಿಎಂಸಿ ಅಧ್ಯಕ್ಷರಾದ ರಂಗಪ್ಪ ಪೂಜಾರ್, ಸದಸ್ಯರಾದ ವಿಶ್ವನಾಥ್ ಮರ್ಕಟ್, ಫಕೀರಪ್ಪ ಗೌಡ್ರು, ದೇವಪ್ಪ ಯಮನೂರಪ್ಪ, ದೇವೇಂದ್ರಪ್ಪ ಗವಿಸಿದ್ದಪ್ಪ ಹಲಗಿ, ಸತ್ಯನಾರಾಯಣ ಶರಣುಗಡ್ಡಿ, ಶಾರದಾ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ನಮಗೆ ಹೇಗೆ ಬಂದರೆ ನಮ್ಮ ಮಕ್ಕಳ ಭವಿಷ್ಯ ನಮ್ಮ ಊರಿನಲ್ಲಿ ನಮ್ಮ ಶಾಲೆಯಲ್ಲಿ ಇದ್ದರೆ ನಾವು ಒಂದು ಮಕ್ಕಳು ಸಣ್ಣ ಮಕ್ಕಳು ಶಾಲೆಗೆ ಕಳಿಸುವಾಗ ಏನಾರ ಅನಾಹುತ ಆತಂದ್ರೆ ಬೇಗ ಬಂದು ನೋಡಲಿಕ್ಕೆ ಮತ್ತೆ ಯಾರಿಗೆ ಹೇಳಿದ್ರೆ ಊರಿನವ್ರು ಹೋಗಿ ಒಂದು ಆದೇಶ ಮಾಡ್ತಾರೆ. ಈಗ ನಾವು ಹೋಬಳಿ ಮಟ್ಟದಲ್ಲಿ ಒಂದೇ ಶಾಲೆ ತರೋದು ಎಲ್ಲ ಹಳ್ಳಿಗಳು ಮಕ್ಕಳು ಅಲ್ಲಿ ಶಾಲೆ ಕಲಿಸ್ಬೇಕಂತ ಈ ಗೌರ್ಮೆಂಟ್ ಆದೇಶ ಮಾಡೋದಕ್ಕೆ ನಮಗೆ ಇದು ಸಮ್ಮತಿ ಇಲ್ಲ. ನಮ್ಮ ಎಲ್ಲ ಊರಿನ ಗುರು ಹಿರಿಯರೇ, ಯುವಕರೇ, ಯುವತಿಯರೇ, ತಾಯಂದಿರೇ ಎಲ್ಲರೂ ಸೇರಿ ನಾವು ಈ ಹೋರಾಟಕ್ಕೆ ನಾವು ಎಚ್ಚೆತ್ತುಕೊಂಡು ಭಾಗಿಯಾಗಿ ಇದು ನಮಗೆ ಯಾವುದೇ ಕಾರಣಕ್ಕೂ ಒಂದು ಈ ಶಾಲೆಯನ್ನು ಮುಚ್ಚಿ ಬೇರೆ ಊರಿಗೆ ಮಾಡ್ತೀವಿ ಅಂತ ಒಂದು ಮಾತು ಬರುತ್ತೆ. ಈ ಸಿದ್ಧಗಂಗಾ ಮಹಾ ಸ್ವಾಮಿಗಳು ಒಂದು ತಮ್ಮ ವಿದ್ಯಾ ವಿದ್ಯಾಭ್ಯಾಸ ಮುಗಿಸಿ ತಾಯಿ ಹೇಳಿದಂತೆ, ಅಮ್ಮ ನನಗೆ ಒಬ್ಬ ವಿದ್ಯಾಭ್ಯಾಸ ಎಲ್ಲ ಮುಕ್ತಾಯ ಆಯ್ತು, ಏನ್ ಮಾಡ್ತಪ್ಪ, ಒಂದು ವಿದ್ಯಾಸಂಸ್ಥೆಯನ್ನು ತೆರೆಯಬೇಕು, ಶಾಲೆ ತೆರೆಯಬೇಕು. ಯುವಕರೇ, ಯುವತಿಯರೇ, ತಾಯಂದಿರೇ, ಎಲ್ಲರೂ ಸೇರಿ ನಾವು ಈ ಹೋರಾಟಕ್ಕೆ ನಾವು ಎಚ್ಚೆತ್ತುಕೊಂಡು ಭಾಗಿಯಾಗಿ ಇದು ನಮಗೆ ಯಾವುದೇ ಕಾರಣಕ್ಕೂ ಒಂದು ಈ ಶಾಲೆಯನ್ನು ಮುಚ್ಚಿ ಬೇರೆ ಊರಿಗೆ ಮಾಡ್ತೀವಿ ಅಂತ ಹೇಳೋದು ಒಂದು ಮಾತು ನೆನಪಾಗುತ್ತೆ. ಈ ಸಿದ್ಧಗಂಗಾ ಮಹಾ ಸ್ವಾಮಿಗಳು ಒಂದು ತಮ್ಮ ವಿದ್ಯಾ ವಿದ್ಯಾಭ್ಯಾಸ ಮುಗಿಸಿ ತಾಯಿ ಹೇಳಿದಂತೆ, ಅಮ್ಮ ನನಗೆ ಒಬ್ಬ ವಿದ್ಯಾಭ್ಯಾಸ ಎಲ್ಲ ಮುಕ್ತಾಯ ಆಯ್ತು, ಏನ್ ಮಾಡ್ತಪ್ಪ, ಒಂದು ವಿದ್ಯಾಸಂಸ್ಥೆಯನ್ನು ತೆರೆಯಬೇಕು, ಶಾಲೆ ತೆರೆಯಬೇಕಂತ ಮಾಡಿ ನಮ್ಮ ಅವಾಗ ಅವ್ರ ತಾಯಿ ಏನಂದ್ರೆ, ಒಂದು ಶಾಲೆ ತೆರೆದರೆ ನೂರು ಜಲಖಾನೆಗಳನ್ನು ಮುಚ್ಚುವಂತೆ ಮುಚ್ಚಿದಂತ ಒಂದು ಕೆಲಸ ಆಗುತ್ತಪ್ಪ, ನೀನು ಒಳ್ಳೆ ಕೆಲಸ ಮಾಡುವಂತ ತಾಯಿ ಹೇಳಿದಂತೆ. ಆ ಆ- ಆ ಉದ್ದೇಶ ಇಟ್ಕೊಂಡು ಗಮನಕ್ಕೆ ಏನಾದರೂ ಮಾಡಿದ್ರೆ ನಾವು ದಯವಿಟ್ಟು ಹಿಂದಕ್ಕೆ ತಕ್ಕೊಂಡು ಯಥಾಸ್ಥಿತಿ ಹೇಗಿದೆ ಹಾಗೆ ಮಾಡಬೇಕು. ಮಾಡಲಿಕ್ಕೆ ಆ ದೇವರು ಅವ್ರಿಗೆ ಆ ಒಂದು ಅನುಕೂಲ ಮಾಡಲಿ ಅಂತ ಕೇಳಕ್ಕೆ ಬರ್ತೀವಿ. ಯಾಕಂದ್ರೆ ಅವ್ರು ಹೆಮ್ಮರವಾಗಿ ಬೆಳೆದ್ಬಿಟ್ಟಿರ್ತಾರೆ. ಅವ್ರನ್ನ ನಾವು ಕರೆ ಒಯ್ಬೇಕು, ಬದುಕೊಯ್ಬೇಕು, ನಮ್ಮ ಕಾರ್ಯಕ್ಕೆ ನಾವು ತರಬೇಕಾದ್ರೆ ಇದನ್ನ ಸತತವಾಗಿ ಹೋರಾಟ ಮಾಡಿ ಪ್ರತಿಯೊಬ್ಬರು ಪ್ರತಿಯೊಂದು ಹಳ್ಳಿಯಲ್ಲಿ ನಾವು ತಾಯಿ ಸಂಘಕ್ಕೆ ಹೋಗಿ ನಿಂತು ನಮಗೆ ಸ್ಥಳೀಯವಾಗಿ ಯಾವ ರೀತಿ ನಾವು ಆ ಹೋರಾಟಕ್ಕೆ ಬೆಂಬಲ ಕೊಡಬೇಕು, ಯಾವ ಸಂಸ್ಥೆಗಳಿಗೆ ಏನು ನಾವು ಲೆಟರ್ ಕೊಡಬೇಕು, ಊರ ವತಿಯಿಂದ ಯುವಕರು ನಾವೆಲ್ಲ ಲೆಟರ್ ಕೊಟ್ಟು ನಮ್ಮೂರು ಶಾಲೆ ನಾವು ಉಳಿಬೇಕಂದ್ರೆ ನಾವು ಒಳ್ಳೆಯ ಒಂದು ಹೋರಾಟ ಮಾಡಿ ಇದನ್ನು ಉಳಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ನಾವೆಲ್ಲರೂ ಇವತ್ತು ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಂಡು ಮತ್ತು ಇನ್ನೊಂದು.